ಕರಾವಳಿ ಭಾಗದಲ್ಲಿ ಹೊಸ ಅಭಿಯಾನ, ಧರ್ಮ ಸಂಸ್ಕೃತಿ ಪರಂಪರೆ ಹೆಸರಿನಲ್ಲಿ ಶಿಕ್ಷಣ. ದೇವಾಲಯಗಳಲ್ಲಿ ಮೂರು ತಿಂಗಳ ಕೋರ್ಸ್ ಧಾರ್ಮಿಕ ಶಿಕ್ಷಣ. ಕರಾವಳಿ ಭಾಗದಲ್ಲಿ ಹೊಸ ಅಭಿಯಾನಕ್ಕೆ ಸಿದ್ಧತೆಯನ್ನು ನಡೆಸಲಾಗಿದೆ. ಧರ್ಮ ಸಂಸ್ಕೃತಿ ಪರಂಪರೆ ಹೆಸರಿನಲ್ಲಿ ಶಿಕ್ಷಣವನ್ನ ಕೊಡೋದಕ್ಕೆ ಮುಂದಾಗಿದೆ. ಮದರಸ ಶಿಕ್ಷಣ ಮಾದರಿಯಲ್ಲಿ ಶಿಕ್ಷಣಕ್ಕೆ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಈಗ ಕರಾವಳಿ ಭಾಗದಲ್ಲಿ ಹೊಸ ಅಭಿಯಾನಕ್ಕೆ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಕರ್ನಾಟಕ ಧಾರ್ಮಿಕ ಮಠ ಸಂಸ್ಥೆಗಳ ಮಹಾಸಂಘದ ಅವರು ಚಿಂತನೆಯನ್ನ ನಡೆಸ್ತಾ ಇರುವಂತದ್ದು. ಮಂಗಳೂರಿನಲ್ಲಿ ವಿಶೇಷ ಅಧಿವೇಶನ ಕರೆದಂತಹ ಸಂಘ ಹಿಂದೂ ಧರ್ಮದ ಪ್ರಚಾರವೇ ಇದರ ಮುಖ್ಯ ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ಮಂಗಳೂರಿನಲ್ಲಿ ಇವತ್ತು ವಿಶ್ವಸ್ತರ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಮುನ್ನೂರಕ್ಕೂ ಹೆಚ್ಚು ದೇವಾಲಯ ವಿಶ್ವಸ್ತರು ಸಭೆಯಲ್ಲಿ ಭಾಗಿಯಾಗ್ತಿದ್ದಾರೆ. ದೇಗುಲಗಳಲ್ಲಿ ಮೂರು ತಿಂಗಳ ಕೋರ್ಸ್ ಆರಂಭಕ್ಕೆ ಸಿದ್ಧತೆ ನಡೆಸಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ಕರಾವಳಿ ಭಾಗದಲ್ಲಿ ಈಗ ಹೊಸ ಅಭಿಯಾನಕ್ಕೆ ಚಿಂತನೆಯನ್ನ ನಡೆಸ್ತಾ ಇರುವಂತದ್ದು. ಹಾಗಿದ್ರೆ ಈ ಧರ್ಮ ಸಂಸ್ಕೃತಿ ಪರಂಪರೆ ಹೆಸರಿನಲ್ಲಿ ಶಿಕ್ಷಣ ಕೊಡಬೇಕು ಅಂತ ಹೇಳಿ, ಬಟ್ ಈ ಶಿಕ್ಷಣದ ಮುಖ್ಯ ಉದ್ದೇಶ ಏನು, ಇದು ಯಾವ ರೀತಿ ಸಹಕಾರಿಯಾಗತ್ತೆ?
ಆ ಚೈತ್ರ, ಇವತ್ತು ಕರ್ನಾಟಕ ದೇವಸ್ಥಾನ ಧಾರ್ಮಿಕ ಮಠ ಮತ್ತು ಸಂಸ್ಥೆಗಳ ಮಹಾಸಂಘ ಈ ಅಧಿವೇಶನವನ್ನು ಕರೆದಿರುವಂಥದ್ದು. ಈ ಅಧಿವೇಶನದಲ್ಲಿ ಮುನ್ನೂರು ಆಹ್ವಾನಿತರು ಕೂಡ ಭಾಗವಹಿಸ್ತಿದ್ದಾರೆ. ಕರಾವಳಿಯ ಖಾಸಗಿ ದೇವಸ್ಥಾನ ಆಗಿರ್ಬೋದು, ಧಾರ್ಮಿಕ ದತ್ತಿಯ ಅಡಿಯಲ್ಲಿ ಬರುವಂತಹ ದೇವಸ್ಥಾನಗಳ ಪ್ರಮುಖರನ್ನು ಕರೆಸಿ ಇವತ್ತು ಅಧಿವೇಶನವನ್ನು ಮಾಡಲಾಗುತ್ತೆ. ಪ್ರಮುಖವಾಗಿ ಆ ಕರಾವಳಿಯಲ್ಲಿರುವಂತಹ ಸಾಕಷ್ಟು ದೇವಸ್ಥಾನಗಳು ಅದು ಸರ್ಕಾರದ ಅಧೀನದಲ್ಲಿರುವಂಥದ್ದು, ಸರ್ಕಾರ ಹಸ್ತಕ್ಷೇಪವನ್ನು ಮಾಡ್ತಾ ಇದೆ. ಹಾಗಾಗಿ ಆ ಸರ್ಕಾರದ ಹಸ್ತಕ್ಷೇಪದಿಂದ ಮುಕ್ತಿಗೊಳಿಸಿರುವುದು ಮತ್ತು ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸುವುದು ಮತ್ತು ಹಿಂದೂ ಮಕ್ಕಳಿಗೆ ಎಳವೆಯಲ್ಲೇ ಧಾರ್ಮಿಕ ಶಿಕ್ಷಣವನ್ನು ಕೊಡಿಸುವ ನಿಟ್ಟಿನಲ್ಲಿ ದೇವಸ್ಥಾನದಲ್ಲಿ ಪ್ರತಿದಿನ ಧಾರ್ಮಿಕ ಶಿಕ್ಷಣವನ್ನು ಕೊಡೋದು, ಈ ಮೂರು ಮುಖ್ಯ ಅಜೆಂಡಾಗಳೊಂದಿಗೆ ಇವತ್ತು ಅಧಿವೇಶನ ಆಗುತ್ತೆ. ಪ್ರಮುಖವಾಗಿ ಧಾರ್ಮಿಕ ಶಿಕ್ಷಣದತ್ತ ಹೆಚ್ಚಿನ ಒಲವನ್ನ ಈ ಸಂಘ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಆಹ್ವಾನಿತರ ಜೊತೆ ಈ ಈ ಕುರಿತಾಗಿ ವಿಶೇಷವಾದ ಸಭೆಯನ್ನು ಕೂಡ ಮಾಡಲಿದ್ದಾರೆ. ಯಾಕಂದ್ರೆ ಆ ಹಿಂದೂ ಮಕ್ಕಳಿಗೆ ಯಾವ ರೀತಿಯಾಗಿ ಸಂಸ್ಕಾರ ಇರಬೇಕು, ಸಂಸ್ಕೃತಿ ಇರಬೇಕು, ಹಿಂದೂ ಸಂಸ್ಕೃತಿ ಅಂದ್ರೆ ಏನು ಮತ್ತು ಆಚಾರ ವಿಚಾರಗಳು ಏನು, ಇದರ ಬಗ್ಗೆ ಎಲ್ಲ ಧಾರ್ಮಿಕ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಮೂರು ತಿಂಗಳ ಕೋರ್ಸ್ ಅನ್ನು ಈಗಾಗಲೇ ಸಿದ್ಧಪಡಿಸಲಾಗಿದೆ. ಬೆಂಗಳೂರಲ್ಲಿ ಕೂಡ ಈ ಬಗ್ಗೆ ಒಂದು ವಿಶೇಷ ಅಧಿವೇಶನ ಆಗಿದೆ.
ಓಕೆ
ಮತ್ತೊಂದು ಟಾರ್ಗೆಟ್ ಇಟ್ಟಿರುವಂಥದ್ದು ಅದು ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಕೊಡೋದು. ಈ ನಿಟ್ಟಿನಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಅಧಿವೇಶನ ಆಗುತ್ತೆ. ಈ ಅಧಿವೇಶನದ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿ ರಾಜ್ಯದ ಖಾಸಗಿ ಮತ್ತು ಸರ್ಕಾರಿ ಅಂದ್ರೆ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಒಳಪಡುವಂಥ ದೇವಸ್ಥಾನಗಳು ಕೂಡ ಈ ಅಧಿವೇಶನದ ವರದಿಯನ್ನ ಜಾರಿಗೆ ತರುವುದು ಈ ಸಂಘದ ಮುಖ್ಯ ಅಜೆಂಡಾ ಆಗಿರುವಂಥದ್ದು. ಚೈತ್ರ.
ಓಕೆ, ಧನ್ಯವಾದಗಳು ಕಿಶನ್ ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.